ನಂದಿನಿಗೆ ಏನಾಗಿರ್ಬೋದು? ಸಿಕ್ಕಾಪಟ್ಟೆ ತಲೆ ಸುತ್ತು ಅಂತ ಹೇಳ್ತಿದ್ರು, ವಾಂತಿ, ಹೊಟ್ಟೆ ನೋವು, ಸುಸ್ತಾಗುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಏನಂತ ಯೋಚನೆ ಮಾಡೋಣ? ಏನು ಒಳ್ಳೇದಾಗ್ಬಿಟ್ರೆ ಸಾಕು ಕಣಪ್ಪ ಭಗವಂತ. ಅಲ್ಲ, ಇವತ್ತು ನನ್ನ ಸ್ಕ್ಯಾನಿಂಗ್ ಇದ್ದಿತ್ತು, ಆದರೆ ದಿನ ಈ ಥರ ಆಗೋಯ್ತು. ಏನಾಗಿರ್ಬೋದು? ಸೂರ್ಯ ಅವ್ರು ಬೇರೆ ಏನಾಯಿತು ಏನಾಯಿತು ಅಂತ ಕೇಳ್ತಿದ್ದಾರೆ. ಆ, ಇನ್ನೂ ಚೆಕಪ್ ಮುಗ್ದಿಲ್ಲ ಅಂತ ಹೇಳಿದ್ದೀನಿ, ಹೊರಡ್ತೀನಿ ಅಂತ ಹೇಳಿದರು. ನಂದಿನಿ ಏನು ಬರೀ ಹೇಳ್ಬೇಡ, ತೋರಿಸ್ಕೊಂಡು ಹೋಗೋಣ, ಅವ್ರಿಗೂ ಕೆಲಸ ಇರುತ್ತೆ ಅಂತ ಅವಳು ಅಂತಿದ್ದಾಳೆ. ನಾನು ಮಧ್ಯದಲ್ಲಿ ಏನಂತ ಮಾಡಲಿ? ಇವ್ರನ್ನ ಬರೆಯಲ್ಲ ಇಲ್ಲ ಬೇಡವಾ? ಅತ್ತೆ ಬೇರೆ ಬರ್ತೀನಿ, ಏನಾಯಿತು ಏನಾಯಿತು ಅಂತ ಅತ್ತೆ ಫೋನ್ ಮೇಲೆ ಫೋನ್ ಮಾಡ್ತಾ ಕೂತಿದ್ದಾರೆ. ಮಾವನಿಗೆ ಗೊತ್ತಿಲ್ಲ, ಅವರು ಆಚೆ ಹೋಗಿದ್ದಾರೆ. ಏನಾದರೂ ಆಗಲಿ, ಒಂದು ಒಳ್ಳೇದಾಗ್ಬಿಟ್ರೆ ಸಾಕಷ್ಟೇ. ನಂದಿನಿಗೆ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು, ಒಂದು ಗುಡ್ ನ್ಯೂಸ್ ಏನಾದರೂ ಸಿಕ್ಬಿಟ್ರೆ ಅದೇ ಸಾಕು ಕಣಪ್ಪ ಭಗವಂತ. ಅವಳು ಮಗು ಮಗು ಅನ್ನೋದ್ರಲ್ಲಿ ತುಂಬ ಇದಾಗ್ಬಿಟ್ಟಿದ್ದಾಳೆ. ನನಗೆಲ್ಲೋ ಯಾಕೋ ಅನಿಸ್ತಾ ಇದೆ, ಇಲ್ಲ ಪ್ರೆಗ್ನೆಂಟ್ ಆಗಿರ್ಬೋದಾ? ಪ್ರೆಗ್ನೆಂಟ್ ಆದರೆ ಹೊಟ್ಟೆ ನೋವು ಬರುತ್ತಾ, ಸುಸ್ತಾಗುತ್ತಾ? ವಾಂತಿ ಬರುತ್ತೆ ಅಂತ ಡಾಕ್ಟ್ರ್ ಹೇಳಿದ್ರು, ತಲೆ ಸುತ್ತು ಬರುತ್ತೆ ಅಂತ ಹೇಳಿದ್ರು, ಅದೆರಡೇ ಸಿಂಪ್ಟಮ್ ಹೇಳಿದ್ದವರು. ಈ ಥರ ಇರ್ಬೋದಾ? ನನಗೆ ಯಾಕೋ ಎಲ್ಲೋ ಅನಿಸ್ತಾ ಇದೆ, ಏನಾದರೂ ಗುಡ್ ನ್ಯೂಸ್ ಇರ್ಬೋದಾ ಅಂತ. ನಾನು ಏನೇನೋ ಅನ್ಕೊಬಿಟ್ಟು ಅದು ನಿರಾಶೆ ಆಗಿಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತಲ್ಲ, ಏನು ಮಾಡೋದು? ಏನು ಮಾಡೋದು ಈಗ? ಇನ್ನೂ ಬರಲೇ ಇಲ್ಲ ಚೆಕಪ್ ಮುಗಿಸ್ಕೊಂಡು. ಯಾವುದನ್ನು ಯೋಚನೆ ಮಾಡಿ ಯೋಚನೆ ಮಾಡಿ ತಲೆನೋವು ಬಂತು, ಇನ್ನೂ ಏನೂ ಸಿಗಲೇ ಇಲ್ಲ. ಅವಳು ತುಂಬ ಪಾಪು ಪಾಪು ಮಗು ಮಗು ಅಂತ ಅವಳು ಒಂಥರ ಮೆಂಟಲಿ ಫುಲ್ ವೀಕ್ ಆಗಿಬಿಟ್ಟಿದ್ದಾಳೆ. ಏನೋ ಇದೊಂದು ಕನ್ಸೀವ್ ಆಗಿಬಿಟ್ರೆ ಅವಳು ನೆಮ್ಮದಿಯಾಗಿರ್ತಾಳೆ, ನನಗೂ ನೆಮ್ಮದಿಯಾಗಿರುತ್ತೆ, ಮನೇಲೆಲ್ಲರೂ ನೆಮ್ಮದಿಯಾಗಿರ್ಬೋದು. ಏನು ಪ್ರಾಬ್ಲಮ್ ಅವಳಿಗೆ? ಯಾಕೆ ಈ ಥರ ಆಗ್ತಿದೆ ಅವಳಿಗೆ? ಯೋಚನೆ ಮಾಡಿ ಯೋಚನೆ ಮಾಡಿ ತಲೆನೋವು ಬರ್ತಿದೆ. ಸುಮ್ಮನೆ ಯೋಚನೆ ಮಾಡೋದು ಬೇಡ, ಡಾಕ್ಟ್ರ್ ಯಾವುದು ಇವಾಗ ಬಂದು ಹೇಳ್ತಾರೆ, ಆಮೇಲೆ ಏನು ಅಂತ ಯೋಚನೆ ಮಾಡೋಣ ಅಷ್ಟೇ. ಇವಾಗ ಸುಮ್ಮನೆ ರಿಲ್ಯಾಕ್ಸಾಗಿ ಕೂತ್ಕೊಬಿಡ್ತೀನಿ. ಸುಮ್ಮನೆ ತಲೆಗೆ ನೂರೆಂಟು ಯೋಚನೆ ಬಂದು ಬಂದು ಕೂತ್ಕೋತಾ ಇದೆ.
ಏ ಹಬ್ಬಕ್ಕೆ ಅವ್ವ ಫೋನ್ ಮಾಡಿತ್ತು, ಹೋಗಕ್ಕಾಯ್ತದೆ ಅಲ್ವಾ ಹಬ್ಬಕ್ಕೆ?
ಅಲ್ಲ, ನಿಮಗೆ ಬುದ್ಧಿ ಇದ್ದದ ಇಲ್ವೋ? ಅಲ್ಲೇನದೇನ್ಬಿಟ್ಟು ಉಣ್ಣಕ್ಕೆ ಹೋಗೋದು? ಅದೇ ಒಬ್ಬಿಟ್ಟು ಅದೇ ಸಾರು, ಅದೇ ಅನ್ನ, ಅದೇ ಇದು. ಅದೇ ಏನು ಮಾಡೋಕ್ಕೆ ಬೇಡಕತ್ ಬಿಡಿ. ಅವ್ವನು ಫೋನ್ ಮಾಡಿತ್ತಿಲ್ವಾ, ಬರ್ತೀನಿ ಹೇಳಕ್ಕೆ ಅಂತ. ಅದಕ್ಕೆ ನಾನೇ ಬರೋಕಿಲ್ಲ ಕತೆ ಬಿಡವ ಅಂತ ಅಂದೀನಿ. ಇಂಥ ಚೆನ್ನಾಗಿರೋ ಮನೆ ಬಿಟ್ಬಿಟ್ಟು ಅಲ್ಲಿ ಹೋಗೋದು ಹಬ್ಬ ಮಾಡೋಕ್ಕೆ ಏನು ಬೇಡ ಕತೆ, ಇಲ್ಲೇ ಹಬ್ಬ ಮಾಡ್ಕೊಂಡಿರೋದ.
ಏ ಹಂಗಂದ್ರೆ ಹೆಂಗದದು? ಅವ್ವನ್ ಕೇಳ್ಬಿಟ್ಟಿನೆಲ್ಲ ಬರ್ತೀನಿ ಅಂತವ, ಬರ್ತೀನಿ ಬಿಡವ ಅಂತ ಅಂದೀನಿ. ಅವ್ವ ಫೋನ್ ಮಾಡಿ ಕಾಯ್ತಾ ಕೂತವಳೆ. ಅದು ಅಲ್ಲದೆ ಕುಳ್ಳುನು ನೋಡಿಲ್ಲ, ಕುಳ್ಳುನು ನೋಡ್ಕೊಂಡಂಗಾಯ್ತದೆ, ಹಿಂಗೆ ಹುಷಾರಿರ್ತಿಲ್ವಲ್ಲ, ಅವನು ನೋಡ್ಕೊಂಡಂಗಾಯ್ತದೆ, ಹಬ್ಬನ ಮುಗಿಸ್ಕೊ ಬರಂಗಾಯ್ತದೆ, ಬಾ ಹೋಗಿದ್ ಬರಂಗಾಯ್ತದೆ. ನೀನು ಎತ್ತಿಕಂಗ್ ಆಡ್ತಿದ್ದಿ?
ಏ ಇಲ್ಲ ಇಲ್ಲ ಕಣಪ್ಪ, ನಾನು ಬರೋಕಿಲ್ಲ. ಇಂಥದೇ ಒಂದು ಸ್ವಂತ ಗಿಂತ ಮನೆ ತಕೊಂಡು ಅಲ್ಲೇ ಗಂಟು ಊರು ಕಾಲು ಹಾಕ್ಬಾರ್ದು ಅನ್ಕೊಂಡು ಇವನಿ. ಸುಮ್ಮನೆ ನಿಮ್ಗೇನು ಗೊತ್ತಾಯ್ತಿಲ್ವಾ, ಮಾನ ಮರದಿಲ್ವಾ? ನಾ ಇಲ್ಲಿಗೆ ಬಂದ್ಬಿಟ್ಟು ಆಲೆಯ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ.
ನಾವೇನು ಹೀರಾಕ್ ಹೋಯ್ತದ ಬಾ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ, ಅಲ್ಲೇನು ಉಳ್ಕೊಳಕ್ ಹೋಗ್ಮ ಉಳ್ಕೊಳಕ್ ಹೋಯ್ತದ ಬಾ, ಹಬ್ಬ ಮುಗಿಸ್ಕೊ ಬಂದ್ಬಿಡಕಾಯ್ತದ ಬಾ. ಅಮ್ಮ ಎಲ್ಲ ಏನು ಅನ್ಕೊಳಕಿಲ್ಲ.
ಅಲ್ಲ, ಅವ್ರೇನೆ ಎಲ್ಲ ಅನ್ಕೋತಾರೆ, ಅದಕ್ಕೆ ತಲೆ ಕೆಡಿಸ್ಕೊಳಕ್ ಕೂತ್ಕೊಳಕ್ಕಾಗದ? ನಾನು ಬರಕಿಲ್ಲ ಕಣಪ್ಪ, ನೀವು ಹೋಗೋದಿದ್ರೆ ಹೋಗಿ, ಮಟ್ಟದಿದ್ರೆ ಮಟ್ಟಿ. ನಾನು ಅವತ್ತು ಹೇಳಿವ್ನಿ, ಇಲ್ಲೇ ಮಾಡೋದ ಉಗಾದಿ ಹಬ್ಬ, ಇಲ್ಲೇ ಒಬ್ಗಿ ಬಿಟ್ನೆಲ್ಲ ಮಾಡಿ ಹೊಸ ಮನೇಲಿ ಅಚ್ಚುಕಟ್ಟಾಗಿ ಮಾಡೋದ ಅಂತ. ಕೇಳಾಕಿಲ್ಲ ನೀವು.
ಏ ಉಗಾದಿ ಹಬ್ಬಕ್ಕೆ ತಾತವ್ರಿಗೆಲ್ಲ ಎಡೆ ಇಕ್ಬೇಕಲ್ಲ, ಬಾ ಹೋಗಿದ್ ಬರದ. ಏ ಅದು ಯಾಕಂಗಾಡಿ ನೀನು? ಏನು ಬೇಕಾರೆ ಹಬ್ಬದ ದಿವಸ ಹೋಗೋದ, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಬೇಕಾದ್ರೆ ಹೊಸ್ದೊಡ್ ಕಿರದ, ಇಲ್ಲ ಅಂದ್ರೆ ಹಂಗೆ ಬಂದ್ಬಿಡಕೈತದೆ ಬಾ.
ಅಯ್ಯೋ ನೀವು ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ ಆಯ್ತಾ? ನಾನಂತೂ ಬರಕಿಲ್ಲ ಕಣಪ್ಪ, ನಾನಂತೂ ಬರಕಿಲ್ಲ. ನೀವು ನನಗೆ ಆಗರಿ ಬೇಡಿ, ಏನು ಬೇಡಿ. ಬೇಕಾದ್ರೆ ಹೇಳಿ, ಬೇಕಾದ್ರೆ ಅಷ್ಟಿದಾದ್ರೆ ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ. ನಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಒಂದು ಎರಡು ದಿವಸ ಇದ್ಬಿಟ್ಟು ನೀವು ನಿಮ್ಮ ಮಟ್ಟಿನ ಮುಗಿಸ್ಕೊ ಬನ್ನಿ ಹಬ್ಬ. ನಾನು ಅಲ್ಲಿ ಹೋಗಿ ಮುಗಿಸ್ಕೊ ಬರ್ತೀನಿ. ಏನು ಅಲ್ಲಿ ಏನದೆ ಅಂತ ಉಣ್ಣಕ್ಕೆ ಹೋಗಾನೆ? ನಾನು ಬರಕಿಲ್ಲ ಕಣಪ್ಪ. ಏನಲ್ಲಿ ನಿಮ್ಮ ಅಪ್ಪನ ಏನು ಅರಮನೆ ಇದ್ದದ, ಎಲ್ಲಿ ನಿಮ್ಮ ಅಪ್ಪನ ಸಾಮ್ರಾಜ್ಯ ಇದ್ದದೋ ಅಲ್ಲಿ ಹೋಗಿ ಇದ್ಬಿಟ್ಟು ಬರೋಕೆ ನಾನು ಬರಕಿಲ್ಲ. ಸುಮ್ಮನೆ ನನಗೆ ಹಿಂಸೆ ಮಾಡಿದ್ರೆ ಇಷ್ಟ ಆಯ್ಕಿಲ್ಲ ಕಣಪ್ಪ. ನಿಮಗೂ ಗೊತ್ತು ನನಗೆ ಸುಮ್ಮ ಸುಮ್ಮನೆ ಹಿಂಸೆ ಮಾಡಿದ್ರೆ ಆಯ್ಕಿಲ್ಲ ಅಂತ. ಇಷ್ಟ ಇದ್ರೆ ನೀವು ಹೋಗಿ, ಕಷ್ಟ ಆದರೆ ಇರಿ. ಸುಮ್ಮನೆ ನೀವು ಹೋಗೋದು ಬೇಡ, ನಾನು ನಮ್ಮ ಅಪ್ಪನಟ್ಟಿಗೆ ಹೋಗೋದು ಬೇಡ. ಇಲ್ಲೇ ಇದ್ಬಿಡಕ್ಕಾಯ್ತದೆ. ಇದ್ಬಿಟ್ಟು ಹೊಸ ಹೊಸ ಬಟ್ಟೆ ತಗೊಂಡು ಇಲ್ಲೇ ಒಬ್ಬಿಟ್ಟು ಮಾಡಿ ದೇವ್ರಿಗೆ ಪೂಜೆ ಮಾಡಿ ಅದ್ರ ದೇವ್ರ ದೇವಸ್ಥಾನ ಕುಡಿದು ಬರಕಾಯ್ತದೆ. ಯಾಕಂಗಡಿರಿ ನೀವು ಸಂಜೆ ಗಂಟ ಅಪ್ಪನಟ್ಟಿ ಊರು ಅದು ಇದು ಅಂತ ಅಲ್ಲ, ಅಲ್ಲಿ ಏನದೆ ಅಂತ. ಇಲ್ಲಿ ಅಷ್ಟು ಚೆನ್ನಾಗದೆ, ಇಲ್ಲ ಆರಾಮ್ ಜೀವನ, ಎಲ್ಲರೂ ಆರಾಮಾಗಿ ಸಾಗಿಸ್ತಾ ಕೂತೀವಿ. ಅಲ್ಲಿಗೆ ಹೋಗಿ ನಿಂತ್ಕೊಂಡಾರಂತೆ. ಆಮೇಲೆ ಹಬ್ಬ ಮುಗಿಸ್ಕೊಂಡು ನೀವು ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗಿಲ್ಲ ಏನೂ ಇಲ್ಲ, ಆಗ್ಲಿಂದ ಒಬ್ಬರು ಹಿಟ್ಟಿಲೆ ಕೂತಿದ್ದೀರಿ. ಹಬ್ಬ ಮುಗಿಸ್ಕೊ ಬನ್ನಿ ಅಂದಿಲ್ವಾ ಕೆಲ್ಸಕ್ಕೆ? ಒಂದನೇ ತಾರೀಕಿಂದ ಒಂದನೇ ತಾರೀಕು ರಜೆವೇನೋ, ಅವರು ನೆಕ್ಸ್ಟ್ ದಿನದಿಂದ ಹೋಗಿವ್ರಂತೆ, ಕೆಲ್ಸಕ್ಕೆ ಹೋಗಿವ್ರಂತೆ. ಅತ್ತಾಗಿತ್ತಾಗಿ ಆಸೆ ಮಾಡಬೇಡಿ, ಸುಮ್ಮನಿರಿ. ನಮ್ಮ ತಾವಿದ್ರೆ ಕತೆ ಅಲ್ಲವ ಅಲ್ಲ. ನಿಮ್ಮವ್ವ ಆಗ್ಲಿಂದ ಏನು ಕರಿತಿದ್ರ ನಮ್ಮನ್ನ? ಕರಿತಿಸಿತಿಲ್ಲ, ಏನು ಸಿತಿಲ್ಲ. ಈಗ ಏನು ಸಿಟಿಲ್ಲ ಅವ್ರು ಏನ್ಬಿಟ್ಟು ಸುಮ್ಮನೆ ಒಳ್ಳೆಯವ್ರಾಗ್ಬೇಕಲ್ಲ, ಅದಕ್ಕೆ ಒಂದು ಬಾಯಿ ಮಾತಿಗೆ ಒಂದು ಮಾತು ಕರೆದಿರ್ತಾರೆ ಬಾ ಅಂತ ಏನು ಪ್ರೀತಿಯಿಂದ ಕರೆದಿದ್ದಾರೆ. ನಿಮ್ಗೇನು ಗೊತ್ತಾಯ್ಕಿಲ್ವಾ? ಒಂಥರ ಜಲ್ ಜಲ್ರಂಗೆ ಹೋಗಿ ನಿಂತ್ಕೊತಿದ್ದೀರಲ್ಲ, ಏನು ಏನು ಗತಿ ಇಲ್ಲದವ್ರಂಗೆ ಕರೆದ್ರೆ ಸಾಕು ಕಣಪ್ಪ ಓಡೋಗ ಅನ್ನಂಗೆ ನಿಂತ್ಕೊತಿದ್ದೀರಲ್ಲ, ಸುಮ್ಮನಿರಿ. ಕರೆದ ತಕ್ಷಣ ಹೋಗ್ಬಾರ್ದು ಕತೆ, ಮರ್ಯಾದೆ ಇರಾಕಿಲ್ಲ. ಯಾವಾಗ ನೋಡಿದ್ರು ಸುಮ್ಮನೆ ನಿಂತ್ಕೊಳ್ಳೋದೇ ಕರೆದ ತಕ್ಷಣವೇ. ಹುಸಿ ಅಟಾಚಾರ ಇರಲಿ ಗಂಡಸ್ಗೆ, ಚಂದಿಲ್ಲ ಕತೆ, ಹಂಗೆ ಹೋಗಿ ನಿಂತ್ಕೋಬಾರ್ದು ಕತೆ.
ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ವಲ್ಲ ನೀನು? ಅಲ್ಲಿ ಏನಕ್ಕೆ ಅಲ್ಲಿ ಹೋಗಿ ಏನು ಮಾಡೋದು? ಏನು ಅವ್ವ ಏನು ಸುಮ್ಮನೆ ಕರ್ದಾಳ, ಆಗ್ಲಿಂದ ಕರೆಯಕ್ಕಿಲ್ವ ನಮ್ಮನ್ನ? ಏನೋ ಹೊಟ್ಟಿಲಿ ಎಲ್ಲ ಅವ್ರೇ ನಾವು ಇಲ್ವಲ್ಲ ಅಂದ್ಬಿಟ್ಟು ಕರೀತಾರೆ. ಪಾರ್ವತಿನ ಹೊಟ್ಟಿಲಿ ಇದ್ದಾಳಂತೆ, ಮಗ ಎಲ್ಲ ಇದ್ದದಂತೆ. ಇನ್ನು ಎಲ್ಲವ ಹುಟ್ಟಿಗೆ ಹಬ್ಬ ಆಚರಿಸ್ತಾರೆ. ಆಮೇಲೆ ರತ್ನಿ ರತ್ಗೆ ರತ್ನದ್ಕೆ ಅವ್ರಿಗೆ ಅಣ್ಣವರೆಲ್ಲ ಹಬ್ಬಕ್ಕೆ ಬಂದಿದ್ದಾರೇನೋ, ಅವ್ರು ಕರ್ದಾರೇನೋ.
ಅಯ್ಯೋ ಕರೆದೆ ಕರಿಬೋದು ಅತ್ತೆ, ಬರಕಿಲ್ಲ ಕಂತ ತಕಳಿ. ರತ್ನಕ ಓದಾಳ, ಹ್ಞೂ ಚೆನ್ನಾಗದೆ ರತ್ನಕ ಅಂತೂ ಒಯ್ಕಿಲ್ಲ. ಏನು ಬಾವ ಓದದ, ಬಾವನು ಒಯ್ಕಿಲ್ಲ. ನೀವೇ ಹಂಗೆ ಆಡೋದು. ಅವರೇ ಯಾವ ಶಿಸ್ತು ಗೊತ್ತಾ? ಅವ್ರು ಹೋಯ್ತೀನಿ ಅಂದ್ರೆ ಹೋಯ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನಿಮ್ಮಂಗೆ ಜಲ್ ಜಲ್ ಸುರ್ಕ್ನಂಗೆ ಆಡಕ್ಕಿಲ್ಲ. ನಾನು ಬರಕಿಲ್ಲ, ನಾ ಸುಮ್ಮನೆ ಎಲ್ಲರ ಜೊತೆಗೆ ಅಡಿಯಾಳಾಯ್ಕಿಲ್ಲ. ಆಮೇಲೆ ನೋಡಿ ಹೆಂಗೆ ಆಡ್ದು ಹೆಂಗೆ ಹೆಂಗೆ ಬರ್ತಾಳೆ ಕರೆದ ತಕ್ಷಣ ಜಲ್ ಸುರ್ಕಿ ಹೆಂಗೆ ಅನ್ಕೋತಾರೆ. ನನ್ನ ಮಾತ್ರ ಹಿಂಸೆ ಮಾಡಕ್ಕೆ ಹೋಗ್ಬಿಡಿ, ನಾನು ಬರೋಕ್ಕೂ ಇಲ್ಲ ಏನೂ ಇಲ್ಲ.
ಅದು ಯಾಕಂಗೆ ಆಡ್ತಾ ಇದ್ದೀನಿ? ನಿಂತ್ಕೋ ನಿಂತ್ಕೋ, ಹೋಗಿದ್ದು ಬಂದ್ಬಿಡಕಾಯ್ತದೆ. ಏನು ಅನ್ಕೊಳಕಿಲ್ಲ, ಅಪ್ಪ ಮೇಲೆ ಬೋಯ್ತದೆ ಮೇಲೆ ಅಷ್ಟೇ. ಅಪ್ಪನ ಬಗ್ಗೆ ಗೊತ್ತಾನೆ ನಿನಗೆ.
ಅಯ್ಯೋ ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನನಗೆ ಏನು ಹೇಳಕ್ ಬರಬೇಡಿ, ಅರ್ಥ ಆಯ್ತಾ? ನಾನು ಬರಕಿಲ್ಲ.
ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನಿಂಗೆ? ಹೊಟ್ಟೆ ಉಸ್ತಾ ಕೂತಿದ್ಯಲ್ಲ, ಹೋಗಿದ್ದು ಬಂದ್ಬಿಡದ ಬಿಡು, ಅವ್ವ ಬೊಯ್ತಾಳೆ ಮೇಲೆ.
ಇಲ್ಲಿಗೆ ಬಂದಿದ್ರು ಗೊತ್ತಿಲ್ಲ ಇನ್ನುವೆ. ಅವ್ವನ್ನ ಸರ್ಗಿಡ್ಕ ಸುತ್ತಿ ಸಂಜೆ ಗಂಟ. ಇಷ್ಟು ದೊಡ್ಡವರಾಗಿದ್ರು ಅವ್ವನ್ ಸರ್ಗಿಡ್ಕೊಳ್ಳೋದು ಮಾತ್ರ ಬಿಡಕ್ ಹೋಗ್ಬೇಡಿ ನೀವು, ಬುಟ್ಕಿಟ್ಬಿಟ್ಟಿರಿ, ಆಮೇಲೆ ಚೆನ್ನಾಗಿರಕಿಲ್ಲ. ಏನೋ ಒಬ್ಬ ಓದಾಳಂತೆ ಅದಕ್ಕೆ ಹೋಗ್ಬೇಕಂತೆ. ನಾನು ಬರಕಿಲ್ಲ ಅಂತ ಹೇಳಿಲ್ವಾ? ನಾನು ಒಂದ್ಸರಿ ಹೇಳಿದ್ಮೇಲೆ ಮುಗೀತು. ನಾನೇನು ಪದೇ ಪದೇ ಸುಮ್ಮನೆ ನನಗೆ ಹಿಂಸೆ ಮಾಡಕ್ ಬರಬೇಡಿ, ನಾನು ಬರಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ ಕತೆ.
ಏನು ಮಾಡೋದು ಈಗ? ಅವ್ವ ಬೇರೆ ಕರ್ಕೊಂಡು ಬರಲೇಬೇಕು ಅಂತ ಬೇರೆ ಹೇಳ್ಬಿಟ್ಟವಳೆ. ಈ ತಾರ ಬೇರೆ ಹಿಂಗಾಡ್ತಾ ಕೂತವಳೆ. ಏನು ಮಾಡನೆ? ಇವಳು ಬೇರೆ ಬರಕ್ ಬಿಡಕ್ಕಿಲ್ಲ.
ಅವ್ವ ಬೇರೆ ಬರ್ದಾನೆ ಇದ್ರೆ ಆಮೇಲೆ ಆಮೇಲೆ ಕತೆ ಬೇರೆ ಆಯ್ತವೆ ಅಂತ ಅವ್ವ ಬೇರೆ ಹೇಳ್ತಾ ಕೂತಿದೆ. ಇವಳಿಗೆ ಏನು ಬಂದ್ಬಿಡಕ್ಕೆ, ಏನು ಹಬ್ಬಕ್ಕೆ ಪೂಜೆ ಹೊತ್ತಿಗೆ ಹೋಗೋದೆ ಎಡೆಗಿಡ ಇಟ್ಬಿಟ್ಟು ಬಂದ್ಬಿಡೋದಂದ್ರೂ ಕೇಳ್ತಾ ಇಲ್ವಲ್ಲ. ಹೇಳಿದ ಮಾತಾ ಹೇಳು, ಇದು ಯಾಕಂಗೆ ಆಡ್ತಿದ್ದಳು ಬತ್ತಾ ಬತ್ತವ ಹೇಳಿದ ಮಾತನೇ ಕೇಳಕ್ಕಿಲ್ಲ ಸುಮ್ಮನೆ ಆತಾಗಿ. ಅವ್ವ ಏನು ಜೀವ ತೆಗಿತಾ ಕೂತಾವಳೆ, ಬನ್ನಿ ಬನ್ನಿ ಅಂತವ. ನಾನು ಬರ್ತೀನಿ ತಾಳವಂತ ಹೇಳ್ಬಿಟ್ಟಿನಿ, ಈಗ ಹೆಂಗೆ ಬರಲ್ಲ ಅಂತ ಹೇಳನೆ. ಏನು ಮಾಡ್ತೀಗ ನಾನು, ಏನು ಮಾಡನೆ ಒಂದು ಗೊತ್ತಾಯ್ತಲ್ವಲ್ಲ.
ಓ, ನಂದಿನಿ ಬರ್ತಾ ಇದ್ದಾಳೆ. ನಂದಿನಿ, ಡಾಕ್ಟ್ರ್ ಏನಂತ ಹೇಳಿದ್ರು? ರುಕ್ಮಿಣಿ, ಏನು ಪ್ರಾಬ್ಲಮ್ ಇಲ್ವಂತೆ, ಏನಂದ್ರೆ ಏನು ತೊಂದರೆ ಇಲ್ವಂತೆ ಕಣ್ ರುಕ್ಮಿಣಿ. ಸರಿ, ಅದು ಬಿಟ್ಟಾಕು. ಏನಕ್ಕೆ ಆ ಥರ ಆಗ್ತಿದ್ದು ಏನಾದರೂ ಹೇಳಿದ್ರಾ? ಅಯ್ಯೋ ಹೋಗು, ನಾನು ಹೇಳಕ್ಕಿಲ್ಲ. ನಂದಿನಿ ಹೇಳು. ಯಾಕೆ ನಾವು ಅನ್ಕೊಂಡಿದ್ದು ನಿಜ ಆಯ್ತಾ? ಹ್ಞೂ ಕಣ್ ರುಕ್ಮಿಣಿ, ಡಾಕ್ಟ್ರು ಹಂಗೆ ಹೇಳಿದ್ರು. ಹೌದಾ? ಎಂತ ಖುಷಿ ಸುದ್ದಿ ಹೇಳ್ಬಿಟ್ಟೆ ನೀನು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅಪ್ಪ. ಅನ್ಕೋತಾ ಇದ್ದೆ ಈ ಥರ ಏನಾದರೂ ಒಳ್ಳೆ ಸುದ್ದಿ ಬಂದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ. ಮೊದಲು ನನಗೆ ಅತ್ತೆ ಮಾವನ್ಗೆ ಹೇಳ್ಬಿಡ್ತೀನಿ, ನೀವು ಅಜ್ಜಿ ತಾತ ಆಗ್ತಿದ್ದೀರಾ, ನಿಮ್ಮ ಮನೆಗೆ ಇಬ್ಬಿಬ್ರು ಮೊಮ್ಮಕ್ಕಳು ಬರ್ತಾ ಇದ್ದಾರೆ ಅಂತ. ಇಲ್ಲ ಕಾಲ್ ಮಾಡ್ಕೊಡ್ತೀನಿ, ನೀನೇ ಹೇಳ್ಬಿಡು. ಇಲ್ಲ ಇಲ್ಲ, ನೀನೇ ಹೇಳು, ಸೂರ್ಯ ಅವ್ರಿಗೂ ನೀನೇ ಹೇಳ್ಬಿಡು. ನಾನು ಹೆಂಗೆ ಹೇಳಕ್ಕಾಗುತ್ತೆ, ನೀನು ಹೇಳು. ಏ ಇಲ್ಲ ಕತ್ ಬಿಡು, ನೀನೇ ಹೇಳು. ನನ್ನ ಹೇಳು ಅಂದರೆ? ಇಲ್ಲ ಇಲ್ಲಪ್ಪ, ನಾನು ಹೇಳೋದಿಲ್ಲ. ಬೇಕಾದ್ರೆ ನೀನು ಹೇಳು, ಇಲ್ಲಾಂದ್ರೆ ಹೇಳು ಅಷ್ಟೇ. ಏ ಹೋಗಪ್ಪ, ನೀನೇ ಹೇಳು ಅಷ್ಟೇ, ಇಲ್ಲ ನಾನು ಮಾತಾಡ್ಸೋಕಿಲ್ಲ ನಿನ್ನ. ಹ್ಞೂ ಸರಿ ಕತ್ತು ಹೋಗು, ನಾನು ಇಲ್ಲಿ ಕೂತಿರ್ತೀನಿ. ಚೆಕಪ್ ಮಾಡಿಸ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ಬಿಡು ನೀನುವೇ, ಇಬ್ಬರು ಒಟ್ಟಿಗೆ ಹೋಗೋಕ್ಕಾಯ್ತದೆ. ಒಳ್ಳೆ ಸುದ್ದಿ ಬೇರೆ ಕೊಟ್ಟಿದ್ದೀಯಾ ಆತಾಳು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ, ಇಲ್ಲೇ ಕೂತಿರು. ಹೋಗ್ಬೇಕಾದ್ರೆ ಏನಾದರೂ ಜ್ಯೂಸ್ ಗೀಸ್ ಕುಡ್ಕೊಂಡು ಆಟೋ ಕ್ಯಾಬ್ ಮಾಡ್ಕೊಂಡು ಹೋಗೋಣ. ನಾನು ಹೇಳಿದೆ ಡ್ರೈವಿಂಗ್ನೇ ಮಾಡ್ಕೊಂಡು ಕಾರ್ ತಗೊಂಡು ಬರೋಣ ಅಂತ. ಇಲ್ಲ ಸ್ಕೂಟಿನಾದ್ರು ತರ್ಬೋದಾಗಿತ್ತು. ಏ ಬೇಡಕ್ಕ ಸುಮ್ಮನಿರು, ಬೈತಾರೆ ಕತೆ ಸೂರ್ಯ ಅವ್ರು ಬೈತಾರೆ, ಅತ್ತೆ ಮಾವನು ಬೈತದೆ. ಸರಿ ಕಾಲ್ ಮಾಡಿ ಹೇಳ್ಬಿಡು ಸೂರ್ಯ ಅವ್ರಿಗೆ, ಅವ್ರು ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು ಏನಾಯ್ತು ಎತ್ತಾಯ್ತು ಅಂತ. ಏ ಇಲ್ಲ ಇಲ್ಲ, ನೀನೇ ಹೇಳ್ಬಿಡು ಫೋನ್ ಮಾಡಿ. ನಾನು ಹೇಳಕ್ಕಿಂತ ನೀನು ಹೇಳಿದ್ರೆ ಸರಿ ಹೋಗುತ್ತೆ, ನೀನು ಹೇಳ್ಬಿಡು. ಏ ಹೋಗಪ್ಪ, ನಾನು ಹೇಳಿಲ್ವಾ, ನೀನು ಸ್ಕ್ಯಾನಿಂಗ್ ಮಾಡಿಸ್ಕೊ ಬಂದ್ಬಿಟ್ಟು ನೀನೇ ಹೇಳು. ಸರಿ ಬಿಡು, ನಾನು ಹೇಳ್ತೀನಿ, ಇವಾಗಲೇ ಹೇಳ್ತೀನಿ. ಸ್ಕ್ಯಾನಿಂಗ್ ಏನು ಇವಾಗಲೇ ಹೇಳ್ಬಿಟ್ಟು ಆಮೇಲೆ ಸ್ಕ್ಯಾನಿಂಗ್ ಹೋಗ್ತೀನಿ. ಏ ಹೋಗು, ಸ್ಕ್ಯಾನಿಂಗ್ ಬಂದ್ಬಿಟ್ಟು ಹೇಳಕ್ಕಾಯ್ತದೆ. ಅದೇ ತುಂಬ ಜನ ಅವರೇ, ಆಮೇಲೆ ಅವ್ರು ಬಂದು ಬಂದು ನಿಂತ್ಕೊಂಡ್ರೆ ಮೇಲೆ ಸಂಜೆ ಆಗೋಯ್ತದೆ. ನೀನು ಟೋಕನ್ ಪ್ರಕಾರ ಹೋಗು, ನೆಕ್ಸ್ಟ್ ನಿಂದ ಏನಂದ ತಕ್ಷಣ. ಹಾಂ ಸರಿ ಸರಿ, ನಾನು ಇವಾಗ ಹೋಗ್ತೀನಿ. ಮುಂದುವರಿಯುವುದು ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.